ಸ್ನೇಹಿತರೆ, ನಾನು ಇವತ್ತು ಮೊಘಲ್ ದೊರೆ ಅಕ್ಬರ್ ರಾಜನ ಆಡಳಿತದಲ್ಲಿ ನಡೆದ ಒಂದು ಅದ್ಭುತವಾದ ಘಟನೆಯ ಬಗ್ಗೆ ಸಣ್ಣ ಕಥೆಯ ರೂಪದಲ್ಲಿ ನಿಮಗೆ ಹೇಳಬೇಕೆಂದಿರುವೆ. ಭಾರತದಲ್ಲಿ ಅಕ್ಬರ್ನ ಆಡಳಿತದ ಕಾಲವಾಗಿತ್ತದು. ಅದೊಂದು ದಿನ ಅವನ ಆಸ್ಥಾನದಲ್ಲಿನ ಸೈನಿಕನೊಬ್ಬನಿಗೆ ಅರ್ಧ ಕಿಲೋದಷ್ಟು ನೀರು ಬೆರೆಸಿದ ಸುಣ್ಣವನ್ನು ತಿನ್ನಬೇಕೆಂಬ ಶಿಕ್ಷೆ ವಿಧಿಸಲಾಯಿತು. ಆತ ಖಂಡಿತವಾಗಿಯೂ ಘೋರ ಅಪರಾಧವನ್ನು ಎಸಗಿರಬೇಕು. ಏಕೆಂದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸುಣ್ಣವನ್ನು ತಿಂದರೆ ಬದುಕುಳಿಯುವ ಸಾಧ್ಯತೆಯಂತೂ ಇರಲಿಲ್ಲ. ಶಿಕ್ಷೆಯನ್ನು ಘೋಷಿಸಿ ಆಗಿತ್ತು. ಮರುದಿನವೇ ಸೈನಿಕನು ಅಕ್ಬರ್ನ ಆಸ್ಥಾನದಲ್ಲಿ ಎಲ್ಲರ ಸಮ್ಮುಖದಲ್ಲಿ ನೀರು ಬೆರೆಸಿದ ಸುಣ್ಣವನ್ನು ತಿನ್ನಬೇಕಾಗಿತ್ತು. ದೊರೆಯ ಆಜ್ಞೆಯನ್ನು ಪಾಲಿಸಬೇಕಾಗಿತ್ತು. ಹಾಗಾಗಿ ಸೈನಿಕನು ಸುಣ್ಣವನ್ನು ಕೊಳ್ಳಲು ಹತ್ತಿರದ ಅಂಗಡಿಗೆ ಹೋದನು. ಜೀವದ ಮೇಲಿನ ಆಸೆ, ಭರವಸೆಗಳನ್ನು ಕಳೆದುಕೊಂಡು ತೀರ ಹತಾಶನಾಗಿದ್ದ ಸೈನಿಕನು ಅಂಗಡಿಯೊಂದಕ್ಕೆ ಹೋಗಿ ಅರ್ಧ ಕಿಲೋ ನೀರು ಬೆರೆಸಿದ ಸುಣ್ಣವನ್ನು ಕೊಡುವಂತೆ ವ್ಯಾಪಾರಿಯಲ್ಲಿ ಕೇಳಿಕೊಂಡನು. ಇಂಥ ವಿಚಿತ್ರ ಬೇಡಿಕೆಯನ್ನು ಕೇಳಿ ವ್ಯಾಪಾರಿಗೆ ಆಶ್ಚರ್ಯ ಆಯಿತು. ಅರ್ಧ ಕಿಲೋದಷ್ಟು ಸುಣ್ಣವನ್ನು ಕೇಳುತ್ತಿರೋನಲ್ಲ, ಯಾಕಿರ್ಬೋದು ಎಂದು ಅವನು ಕುತೂಹಲಗೊಂಡನು. ಈತ ಯಾವುದೋ ತೊಂದರೆಯಲ್ಲಿ ಸಿಲುಕಿರಲೇಬೇಕು, ಏನೋ ಕಾರಣವಿರಲೇಬೇಕು ಎಂದು ಅನುಮಾನಗೊಂಡ ವ್ಯಾಪಾರಿಯು ಇಷ್ಟೊಂದು ಸುಣ್ಣವು ಏಕೆ ಬೇಕು ಎಂದು ಸೈನಿಕನಲ್ಲಿ ಕೇಳಿದನು. ಆಗ ಅವನು ದುಃಖದಿಂದ ಉತ್ತರವಿತ್ತನು, ನನಗೆ ಶಿಕ್ಷೆ ವಿಧಿಸಲಾಗಿದೆ. ಆ ಶಿಕ್ಷೆಯ ಪ್ರಕಾರ ನಾನು ನಾಳೆ ರಾಜನ ಆಸ್ಥಾನದಲ್ಲಿ ಅರ್ಧ ಕಿಲೋ ನೀರು ಬೆರೆಸಿದ ಸುಣ್ಣವನ್ನು ತಿನ್ನಬೇಕಿದೆ. ವ್ಯಾಪಾರಿಗೆ ಸೈನಿಕನಲ್ಲಿ ಕನಿಕರ ಮೂಡಿತು. ಅವನು ಕೊಂಚ ಹೊತ್ತು ಯೋಚಿಸಿ ಬಳಿಕ ಹೇಳಿದನು, ಗೆಳೆಯ, ಚಿಂತಿಸಬೇಡ, ನಾನು ನಿನಗೆ ಸಹಾಯ ಮಾಡುವೆ. ನಾನು ಹೇಳಿದ ಸೂಚನೆಯನ್ನು ನೀನು ಪಾಲಿಸಿದರೆ ಸಾಕು, ನಿನಗೆ ಯಾವುದೇ ತೊಂದರೆ ಆಗಲಾರದು. ಮೊದಲು ಹೋಗಿ ಅರ್ಧ ಕಿಲೋದಷ್ಟು ಈಗ ತಾನೇ ಕಡಿದು ಶುದ್ಧೀಕರಿಸಿದ ಬೆಣ್ಣೆಯನ್ನು ತೆಗೆದುಕೊಂಡು ಬಾ. ವ್ಯಾಪಾರಿಯ ಮಾತುಗಳನ್ನು ಕೇಳಿದ ಸೈನಿಕನಿಗೆ ಹೊಸ ಭರವಸೆಯೊಂದು ಮೂಡಿದಂತಾಯಿತು. ಅವನು ತಕ್ಷಣವೇ ಬೆಣ್ಣೆಯನ್ನು ಕೊಂಡುಕೊಳ್ಳಲು ಇನ್ನೊಂದು ಅಂಗಡಿಯತ್ತ ಧಾವಿಸಿದ. ಅವನು ಬೆಣ್ಣೆಯ ಗಡಿಗೆಯೊಂದಿಗೆ ಮರಳಿದ ಬಳಿಕ ವ್ಯಾಪಾರಿಯು ಅವನಿಗೆ ಅರ್ಧ ಕಿಲೋದಷ್ಟು ಸುಣ್ಣವನ್ನು ನೀಡಿದ. ನಾಳೆ ಆಸ್ಥಾನಕ್ಕೆ ಹೋಗುವ ಮೊದಲು ನಿನ್ನ ಮನೆಯಲ್ಲಿ ಅರ್ಧ ಕಿಲೋದಷ್ಟು ಬೆಣ್ಣೆಯನ್ನು ತಿಂದುಬಿಡು. ತಕ್ಷಣವೇ ಆಸ್ಥಾನಕ್ಕೆ ಹೋಗು, ಅಲ್ಲಿ ಅರ್ಧ ಕಿಲೋ ಸುಣ್ಣವನ್ನು ತಿಂದುಬಿಡು. ನನ್ನ ಸೂಚನೆಯನ್ನು ಸರಿಯಾಗಿ ನೆನಪಿಟ್ಟುಕೋ. ಆಸ್ಥಾನದಲ್ಲಿ ಸುಣ್ಣ ತಿಂದ ತಕ್ಷಣ ನೇರವಾಗಿ ಮನೆಗೆ ಬಂದುಬಿಡು. ಅತ್ತಿತ್ತ ಎಲ್ಲೂ ಹೋಗದೆ ಮನೆಗೆ ಬಂದು ಬಿಡಬೇಕು. ಹೀಗೆ ಮಾಡಿದಲ್ಲಿ ನಿನ್ನ ಜೀವ ಉಳಿಯಬಹುದು.
ಸೈನಿಕನಿಗೆ ತನ್ನ ಕಿವಿಗಳನ್ನೇ ನಂಬಲಾಗಲಿಲ್ಲ. ಮುಳುಗುತ್ತಿದ್ದವನಿಗೆ ಹುಲ್ಲುಕಡ್ಡಿಯೊಂದು ಆಸರೆಯಾಗಿ ಸಿಕ್ಕಂತಾಯಿತು. ಮನಸ್ಸು ನಿರಾಳವಾಯಿತು. ಅವನು ಬೆಣ್ಣೆ ಮತ್ತು ಸುಣ್ಣವನ್ನು ತೆಗೆದುಕೊಂಡು ಸಹಾಯ ಮಾಡಿದ ವ್ಯಾಪಾರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಮನೆಗೆ ತೆರಳಿದ. ಮಾರನೆಯ ದಿನ ಬೆಳಗ್ಗೆ ಸೈನಿಕನು ವ್ಯಾಪಾರಿಯ ಸೂಚನೆಯನ್ನು ಚಾಚು ತಪ್ಪದೆ ಪಾಲಿಸಿದ. ಆಸ್ಥಾನಕ್ಕೆ ಹೋಗುವ ಮೊದಲು ಬೆಣ್ಣೆಯನ್ನು ತಿಂದ. ಬಳಿಕ ಆಸ್ಥಾನದಲ್ಲಿ ದೊರೆಯ ಸಮ್ಮುಖದಲ್ಲಿ ಸುಣ್ಣವನ್ನು ತಿಂದ. ಅವನಿಗೆ ಶಿಕ್ಷೆ ವಿಧಿಸಿ ಆಗಿತ್ತು. ಹಾಗಾಗಿ ಆತನ ಕೊನೆಯ ಕೆಲ ತಾಸುಗಳನ್ನು ಪ್ರೀತಿ ಪಾತ್ರರೊಡನೆ ಕಳೆಯಲು ಅವನಿಗೆ ಅನುಮತಿ ನೀಡಲಾಯಿತು. ತಕ್ಷಣವೇ ಅವನು ತನ್ನ ಮನೆಯತ್ತ ಧಾವಿಸಿದ. ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಸೈನಿಕನು ವ್ಯಾಪಾರಿಯ ಸೂಚನೆಯಂತೆ ಮನೆಗೆ ಮರಳಿದ. ಸುಣ್ಣವನ್ನು ಬೆಣ್ಣೆಯನ್ನು ವಾಂತಿ ಮಾಡಿದ. ಅವನು ಬಳಲಿದ್ದ. ಆರೋಗ್ಯದಲ್ಲಿ ಕೊಂಚ ಏರುಪೇರು ಉಂಟಾಗಿತ್ತು ಅಷ್ಟೇ. ಮಾರನೆಯ ದಿನ ಬೆಳಗ್ಗೆ ಅವನು ಎಂದಿನಂತಾಗಿಬಿಟ್ಟಿದ್ದ. ಉತ್ಸಾಹವನ್ನು ಶಕ್ತಿಯನ್ನು ಮೈಗೂಡಿಸಿಕೊಂಡಿದ್ದ ಆತ ಕೆಲಸಕ್ಕೆ ಹಾಜರಾಗಲು ನಿರ್ಧರಿಸಿ ಅರಮನೆಯತ್ತ ನಡೆದ. ಅವನನ್ನು ಕಂಡ ಭಟನೊಬ್ಬ ಅವನನ್ನು ಭೂತವೆಂದು ತಿಳಿದು ಕಿರುಚುತ್ತಾ ಅಲ್ಲಿಂದ ಪಲಾಯನ ಮಾಡಿದ. ಸೈನಿಕ ಮರಳಿ ಬಂದ ಸುದ್ದಿ ಕಾಡ್ಗಿಚ್ಚಿನಂತೆ ಅರಮನೆಯಲ್ಲೆಲ್ಲ ಹರಡಿತ್ತು. ಸೈನಿಕನನ್ನು ನೋಡಲು ಎಲ್ಲರೂ ಓಡೋಡಿ ಬಂದರು. ಆತ ಎಂದಿನಂತೆ ಕಾವಲು ಭಟನಾಗಿ ತನ್ನ ಜಾಗದಲ್ಲೇ ನಿಂತಿದ್ದ. ಆರೋಗ್ಯದಿಂದಿದ್ದ, ಉತ್ಸಾಹದಿಂದ ಇದ್ದ. ಒಂದು ದಿನ ಹಿಂದೆಯಷ್ಟೇ ಅವನು ದೊರೆಯ ಸಮ್ಮುಖದಲ್ಲಿಯೇ ಸುಣ್ಣ ತಿಂದದ್ದನ್ನು ಎಲ್ಲರೂ ಕಂಡಿದ್ದರು. ಆದ್ದರಿಂದ ಅವನಿಗೆ ಯಾವ ತೊಂದರೆಯೂ ಆಗದಿದ್ದುದನ್ನು ಕಂಡು ಅರಮನೆಯ ಮಂದಿಯೆಲ್ಲ ಆಶ್ಚರ್ಯಗೊಂಡರು. ಸೈನಿಕನು ಬದುಕುಳಿದ ಸುದ್ದಿಯು ದೊರೆಗೂ ತಲುಪಿತು. ಅಕ್ಬರನಿಗೆ ಈ ಸುದ್ದಿಯನ್ನು ನಂಬಲಾಗಲಿಲ್ಲ. ತಕ್ಷಣವೇ ಅವನು ಆ ಸೈನಿಕನನ್ನು ತನ್ನ ಬಳಿಗೆ ಬರ ಹೇಳಿದ. ನೀನು ಬದುಕುಳಿದದ್ದಾದರೂ ಹೇಗೆ ಎಂದು ಪ್ರಶ್ನಿಸಿದ. ದೊರೆಯ ಎದುರು ಮಂಡಿಯೂರಿ ಕುಳಿತ ಸೈನಿಕನು ತನ್ನ ಮತ್ತು ವ್ಯಾಪಾರಿಯ ನಡುವೆ ನಡೆದ ಮಾತುಕತೆಯನ್ನು ದೊರೆಗೆ ವಿವರಿಸಿದ. ಅವನು ಬೆಣ್ಣೆ ತಿನ್ನುವಂತೆ ಸಲಹೆ ನೀಡಿದ್ರಿಂದಾಗಿಯೇ ತಾನು ಬದುಕುಳಿದಿರುವುದಾಗಿ ತಿಳಿಸಿದ. ಸೈನಿಕನ ವಿವರಣೆ ಕೇಳಿದ ಅಕ್ಬರನಿಗೆ ಅವನ ಅಪರಾಧವು ಮರೆತು ಹೋಯಿತು. ಸೈನಿಕನನ್ನು ಕಾಪಾಡಿದ ವ್ಯಾಪಾರಿಯ ಬಗ್ಗೆಯೇ ಅವನು ಯೋಚಿಸಲಾರಂಭಿಸಿದ. ಆ ವ್ಯಾಪಾರಿಯ ಜಾಣ್ಮೆ ಹಾಗೂ ದೂರದರ್ಶಿತ್ವದಿಂದ ಅಕ್ಬರ್ ಬಹಳ ಪ್ರಭಾವಿತನಾದ. ತಕ್ಷಣವೇ ಆ ವ್ಯಾಪಾರಿಯನ್ನು ತನ್ನ ಆಸ್ಥಾನಕ್ಕೆ ಕರೆಸಿಕೊಂಡ. ಅವನನ್ನು ತನ್ನ ಪ್ರಧಾನಮಂತ್ರಿಯನ್ನಾಗಿ ನೇಮಿಸಿಕೊಂಡ. ಆ ವ್ಯಾಪಾರಿಯು ಯಾರೆಂದು ನಿಮಗೆ ಗೊತ್ತೇ? ಹೌದು, ಅವನ ಹೆಸರು Maheshdas ಎಂದು. ಮುಂದಿನ ದಿನಗಳಲ್ಲಿ ದೊರೆಯು ಅವನ ಹೆಸರನ್ನು Birbal ಎಂದು ಬದಲಾಯಿಸಿಬಿಟ್ಟ. Birbal ಎಂದರೆ ಅತ್ಯಂತ ತೀಕ್ಷ್ಣಮತಿ ಉಳ್ಳವನು ಎಂದರ್ಥ. ವರ್ಷಗಳ ನಂತರ ಬೀರಬಲ್ಲನಿಗೆ ಅಕ್ಬರನು ಕಿಂಗ್ ಎಂಬ ಬಿರುದು ನೀಡಿ ಗೌರವಿಸಿದನು. ಎಲ್ಲವೂ ಸರಿ, ನೀನು ನಮಗೆ ಹೇಳುವುದರಿಂದ ನಮಗೇನಾರ ಪ್ರಯೋಜನ ಇದೆಯಾ ಅಂತ ನಿಮ್ಮ ಮನುಷ್ಯನಿಗೊಂದು ಪ್ರಶ್ನೆ ಕಾಡ್ತಿರ್ಬೋದು ಸ್ನೇಹಿತರೆ.
ಇಲ್ಲಿ ದೊರೆ ಅಕ್ಬರನ ಈ ಸ್ವಭಾವವು ನಿಜಕ್ಕೂ ಅನುಕರಣೀಯ. ಸ್ನೇಹಿತರಿಗೆ, ಕುಟುಂಬಕ್ಕೆ ತನ್ನದೇ ಆದ ಸ್ಥಾನವಿರುತ್ತದೆ. ಆದರೆ ಯಾವುದೇ ಬಗೆಯ ಸಂಬಂಧವಿದ್ದರೂ ಪ್ರತಿಭೆಯ ವಿಚಾರದಲ್ಲಿ ತಾರತಮ್ಯ ಮಾಡಬಾರದು. ಯಾವುದೇ ಪಕ್ಷಪಾತವಿಲ್ಲದೆ, ಪೂರ್ವಗ್ರಹವಿಲ್ಲದೆ ಪ್ರತಿಭೆಗೆ ತಕ್ಕ ಗೌರವ, ಮನ್ನಣೆ ನೀಡಬೇಕು. ಅಕ್ಬರ್ನಂತೆ ಪ್ರತಿಯೊಬ್ಬರೂ ಕೂಡ ಅವರವರ ಜಗತ್ತಿನಲ್ಲಿ ದೊರೆಗಳೇ. ಜೀವನದಲ್ಲಿ ಪ್ರಗತಿಯನ್ನು ಕಾಣಬೇಕಾದರೆ ನಮ್ಮ ಸುತ್ತಮುತ್ತಲು ಪ್ರತಿಭೆಯುಳ್ಳ ಜನರು ನಮ್ಮೊಂದಿಗಿರುವಂತೆ ನೋಡಿಕೊಳ್ಳಬೇಕು. ಇಲ್ಲಿ ಯಾವುದೇ ಪೂರ್ವಗ್ರಹ ಇರಬಾರದು. ನೆನಪಿಡಿ, ಪ್ರತಿಯೊಬ್ಬರಿಗೂ ಆಪ್ತ ಬಂಧು ಬಳಗವಿರುತ್ತದೆ, ಆಪ್ತ ಸ್ನೇಹಿತರಿರುತ್ತಾರೆ. ಆದರೆ ಜೀವನದಲ್ಲಿ ಉನ್ನತಿಗೇರಬೇಕಾದರೆ ನಮ್ಮ ಸುತ್ತಮುತ್ತ ಪ್ರತಿಭಾವಂತರನ್ನು ಇರಿಸಿಕೊಳ್ಳಬೇಕು ಎಂಬ ಸಾರ್ವಕಾಲಿಕ ಸತ್ಯವನ್ನು ನೀವು ನೆನಪಿಟ್ಟುಕೊಂಡಿರಬೇಕು. ಹಾಗಾಗಿ ನೀವು ಜೀವನದಲ್ಲಿ ಪ್ರಗತಿ ಕಾಣಬೇಕಾದರೆ ಅಕ್ಬರನಂತೆ ಪ್ರತಿಭೆಯನ್ನು ಗುರುತಿಸುವ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು. ಪ್ರತಿಭೆಯನ್ನು ಗೌರವಿಸುವ ವಿಶಾಲ ಹೃದಯವನ್ನು ಬೆಳೆಸಿಕೊಳ್ಳಬೇಕು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದರೆ ನಿಮ್ಮ ಪ್ರೀತಿಯ ಒಂದು ಲೈಕ್ ಇರಲಿ. ಹೀಗೆ ನನ್ನ ಮುಂದಿನ ಪ್ರಯಾಣಕ್ಕೆ ನಿಮ್ಮ ಆಶೀರ್ವಾದವಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.